ತಮಗೆಲ್ಲರಿಗೂ ಪ್ರಣಾಮಗಳು. ಪವಿತ್ರ ನರ್ಮದಾ ಪುಣ್ಯಕ್ಷೇತ್ರ ಭಾರತದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಬರುವ ಓಂಕಾರೇಶ್ವರ ಮತ್ತು ಮಮಲೇಶ್ವರ ಜ್ಯೋತಿರ್ಲಿಂಗವು ಒಂದಾಗಿದೆ. ಪ್ರಾಚೀನ ಭಾರತದ ಸಾಂಸ್ಕೃತಿಕ ವೈಭವ ಸಮಸ್ತ ಮಾನವ ಕುಲದಲ್ಲಿಯೇ ವೈಶಿಷ್ಟ್ಯಪೂರ್ಣವಾಗಿದೆ. ಅಖಂಡ ಭಾರತದ ಸಂರಕ್ಷಕ ಸಾಕ್ಷಾತ್ ಶಿವನಾಗಿದ್ದಾನೆ ಎಂಬ ನಮ್ಮೆಲ್ಲರ ನಂಬಿಕೆಯಾಗಿದೆ. ನಮ್ಮ ದೇಶದ ಹೃದಯ ಭಾಗವಾಗಿರುವ ಮಧ್ಯಪ್ರದೇಶದಲ್ಲಿ ಉಜ್ಜಯಿನಿಯ ಮಹಾಕಾಲೇಶ್ವರ, ಓಂಕಾರದ ಮಮಲೇಶ್ವರ ಜ್ಯೋತಿರ್ಲಿಂಗವು ತನ್ನದೇ ಆದ ಅನೇಕ ಇತಿಹಾಸಗಳನ್ನು ಹೊಂದಿದೆ. ಓಂಕಾರೇಶ್ವರ ಪುಣ್ಯಕ್ಷೇತ್ರದ ಮಹಿಮೆ ವಿಶೇಷವಾಗಿದೆ. ಅಮರಕಂಟಕದಿಂದ ಉಗಮಿಸಿದ ಶಿವನ ಪುತ್ರಿಯಾದ ನರ್ಮದಾ ಮಾತೆ ಪವಿತ್ರ ತೀರ್ಥ ಸ್ವರೂಪಿಣಿಯಾಗಿದ್ದಾಳೆ. ಯಾಕೆಂದರೆ ಪೂರ್ವದಿಂದ ಪಶ್ಚಿಮ ದಿಶೆಯಲ್ಲಿ ಚಲಿಸುವ ನರ್ಮದಾ ವಿಶ್ವ ಮತ್ತು ಭಾರತದಲ್ಲಿ ಒಂದು ಸಾವಿರದ ಐದುನೂರು ಕಿಲೋಮೀಟರ್ ಪರಿಕ್ರಮ ಮಾಡಲಿಕ್ಕೆ ಇರುವ ಏಕೈಕ ನದಿ ನರ್ಮದಾ ಮಾತೆಯಾಗಿದ್ದಾಳೆ. ಅಮರಕಂಟಕದಲ್ಲಿ ಜನಿಸಿ ಮಧ್ಯಪ್ರದೇಶ್, ಗುಜರಾತ್, ಮಹಾರಾಷ್ಟ್ರ ಮಾರ್ಗವಾಗಿ ಚಲಿಸಿ ಅರಬಿಯನ್ ಸಮುದ್ರದಲ್ಲಿ ಸಮಾಹಿತವಾಗುತ್ತಾಳೆ. ಶಿವನ ಜಡೆಯಿಂದ ಉತ್ಪನ್ನವಾದ ಗಂಗಾಮಾತೆ ಹಿಮಾಲಯದಲ್ಲಿ ಜನಿಸಿ ಹರಿದ್ವಾರ್, ಋಷಿಕೇಶ ಮಾರ್ಗವಾಗಿ ಚಲಿಸುವ ಗಂಗೆಯಲ್ಲಿ ಸ್ನಾನ ಮಾಡುವುದರಿಂದ ಸಮಸ್ತ ಪಾಪಗಳು ನಾಶವಾದರೆ, ಶಿವನ ಪ್ರಿಯಪುತ್ರಿ ನರ್ಮದಾ ದರ್ಶನ ಮಾತ್ರದಿಂದ ಸಮಸ್ತ ಪಾಪಗಳು ನಷ್ಟವಾಗುತ್ತವೆ. ಆದ್ದರಿಂದ ಇಲ್ಲಿ ಪರಿಕ್ರಮ ಮಾಡುವವರಿಗೆ ಉತ್ತಮ ಆರೋಗ್ಯ, ಆಧ್ಯಾತ್ಮಿಕ ವಿಕಾಸ, ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತವೆ. ಎಂತಲೇ ಫ್ರಾನ್ಸ್, ಜಪಾನ್, ಅನೇಕ ದೇಶ ವಿದೇಶದ ಜನರು ಕೂಡ ಯಾತ್ರೆ ಕೈ ಮಾಡುತ್ತಾರೆ. ಇಷ್ಟೇ ಏಕೆ, ಬಾಲಶಂಕರ ಕೇರಳದ ಕಾಲಾಟಿಯಲ್ಲಿ ಜನ್ಮ ತಾಳಿ ಎಂಟನೇ ವಯಸ್ಸಿನಲ್ಲಿ ತಮ್ಮ ಪೂರ್ವಾಶ್ರಮ ತ್ಯಾಗ ಮಾಡಿ ಶ್ರೇಷ್ಠವಾದ ಗುರುಗಳನ್ನು ಹುಡುಕುತ್ತಾ ಹುಡುಕುತ್ತಾ ಕೇರಳ, ಕರ್ನಾಟಕ, ಮಹಾರಾಷ್ಟ್ರ ಮಾರ್ಗವಾಗಿ ಮಧ್ಯಪ್ರದೇಶದ ನರ್ಮದಾ ದಡದಲ್ಲಿ ಒಂದು ಗುಹೆಯಲ್ಲಿ ಧ್ಯಾನ, ತಪಸ್ಸು, ಯೋಗ ಸಾಧನೆ ಮಾಡುತ್ತಿರುವ ವೇದಾಂತವೇ ತಮ್ಮ ಉಸಿರಾಗಿಸಿಕೊಂಡ ಗುರು ಗೋವಿಂದ ಭಗವತ್ಪಾದರ ಸಾನ್ನಿಧ್ಯದಲ್ಲಿ ಆಪ್ತ, ಅಂಗ, ಸ್ಥಾನ, ಸದ್ಭಾವಾದಿಗಳಿಂದ ಸೇವೆ ಮಾಡುತ್ತಾ ನಿರಂತರ ಮೂರು ನಾಲ್ಕು ವರ್ಷಗಳ ಕಾಲ ಇದ್ದುಕೊಂಡು ಅನೇಕ ಪ್ರಕಾರದ ಶಿಕ್ಷಾ ಪರಿಣಿತಿ ಪಡೆದರು. ಎಂತಲೇ ಶ್ರೀ ಶಂಕರರ ಸ್ಮೃತಿಗಾಗಿ ಒಂದು ಬೃಹತ್ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾರಿಗೆ ಒಂದು ಸಾವಿರದ ಐದುನೂರು ಕಿಲೋಮೀಟರ್ ಪರಿಕ್ರಮ ಮಾಡಲಿಕ್ಕೆ ಅಸಮರ್ಥರು, ಅವರಿಗೆ ಓಂಕಾರ ಪರ್ವತದ ಏಳು ಕಿಲೋಮೀಟರ್ ಯಾತ್ರೆ ಮಾಡಿದರೆ ಅವರಿಗೆ ಮನೋ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಆದ್ದರಿಂದ ಓಂಕಾರ ಪರ್ವತದಲ್ಲಿ ಶ್ರೀ ಶಂಕರರ ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ. ಇಷ್ಟೇ ಏಕೆ, ಪ್ರಾಚೀನ ಕಾಲದಲ್ಲಿ ಪ್ರಸಿದ್ಧಿ ಪ್ರಖ್ಯಾತ ಪಡೆದ ಮಾಂಧಾತ ಮಹಾರಾಜ ತನ್ನ ರಾಜವೈಭವವನ್ನು, ಅಧಿಕಾರ ಸ್ಥಾನಮಾನಗಳನ್ನು ತ್ಯಜಿಸಿ ಅನೇಕ ವರ್ಷಗಳ ಪರ್ಯಂತರ ಕಠೋರ ತಪ ಅನುಷ್ಠಾನ ಮಾಡಿ ಶಿವನನ್ನು ಪ್ರಸನ್ನಗೊಳಿಸಿ ಶಿವನಿಂದ ಎರಡು ವರ ಅನುಗ್ರಹಗಳನ್ನು ಪಡೆದುಕೊಂಡನು. ಪ್ರಥಮವಾಗಿ, ನಿನ್ನ ವಾಸ ಓಂಕಾರ ಪರ್ವತ ನರ್ಮದಾ ತಟದಲ್ಲಿ ನೀನು ವಾಸಿಸಬೇಕು. ಮಾಂಧಾತ ಪರ್ವತದಿಂದ ನನ್ನ ಹೆಸರು ಶಾಶ್ವತವಾಗಿ ಉಳಿಯಬೇಕು. ಆದ್ದರಿಂದ ಮಾಂಧಾತ ಪರ್ವತವೆಂದೇ ಪ್ರಸಿದ್ಧಿ ಪಡೆದುಕೊಂಡಿದೆ. ಆದ್ದರಿಂದ ಈ ಪುಣ್ಯಕ್ಷೇತ್ರದಿಂದ ದೇವ, ದಾನವ, ಮಾನವ, ಅಸುರ, ನಾರದ, ಕಿನ್ನರ, ಕಿಂಪುರುಷರು ಕೂಡ ಪರಿಕ್ರಮ ಮಾಡುತ್ತಾರೆ. ಪವಿತ್ರ ನರ್ಮದಾ ತಟದಲ್ಲಿ ಅನೇಕ ಯೋಗಿಗಳು, ತ್ಯಾಗಿಗಳು, ಸಿದ್ಧರು, ಸಾಧಕರು ಮಹತ್ ಸಾಧನೆ ಮಾಡಿದ್ದಾರೆ, ಮಾಡುತ್ತಾ ಇದ್ದಾರೆ. ತೀರ್ಥ ಸ್ವರೂಪಿಣಿ ನರ್ಮದಾ ಜಲವನ್ನು ಎಷ್ಟು ದಿನ ಸಂಗ್ರಹಿಸಿಟ್ಟರೂ ಅದು ಕೆಡದಂತೆ ಪರಿಶುದ್ಧವಾಗಿರುತ್ತದೆ. ಈ ಜಲದಲ್ಲಿ ಅನೇಕ ವನಸ್ಪತಿಗಳ ಸಮಾಗಮವಿದೆ ಮತ್ತು ನರ್ಮದೆಯಲ್ಲಿ ಹರ ಕಂಕರ ಶಂಕರನ ಸ್ವರೂಪವಾಗಿದೆ. ಎಂದರೆ ಇಲ್ಲಿರುವ ಪ್ರತಿಯೊಂದು ಕಲ್ಲುಗಳು ಶಿವನ ಸ್ವರೂಪವಾಗಿವೆ. ಅದಕ್ಕಾಗಿ ಇಲ್ಲಿರುವ ಕಲ್ಲುಗಳಿಗೆ ಅಭಿಷೇಕ ಮಾಡಿ ಸ್ಥಾಪಿಸುವ ಅಗತ್ಯವಿಲ್ಲ. ಅವು ಸ್ವಯಂ ಶುದ್ಧ ಸಿದ್ಧ ಶಂಕರನ ಸ್ವರೂಪವೆಂದು ತಿಳಿದು ಪೂಜಿಸುತ್ತಾರೆ. ಭಾರತದಲ್ಲಿ ಅನೇಕ ಪ್ರಸಿದ್ಧ ಶಿವಲಿಂಗಗಳು ನರ್ಮದಾ ಕಲ್ಲುಗಳಿಂದ ಮೂರ್ತಿಗಳನ್ನು ಮಾಡಿ ಪೂಜಿಸುತ್ತಾರೆ, ಪ್ರತಿಷ್ಠಾಪಿಸುತ್ತಾರೆ. ಮುಕ್ತಿದಾಯಿನಿ, ಆರೋಗ್ಯ, ಆಧ್ಯಾತ್ಮಿಕ ಸಂವರ್ಧಿನಿ ನರ್ಮದೆಯ ಲೀಲಾ ಮಹಿಮೆ ಅನಂತ ಅಪಾರವಾಗಿವೆ. ಒಮ್ಮೆ ನರ್ಮದಾ ತಟದಲ್ಲಿ ಚವನ ಋಷಿಗಳು ಕಠೋರ ತಪದಲ್ಲಿ ಮಗ್ನವಾಗಿದ್ದಾಗ ಅವರ ಶರೀರದಲ್ಲಿ ಹುತ್ತು ಬೆಳೆದು ಕೇವಲ ಕಣ್ಣುಗಳು ಮಾತ್ರ ದೀಪದ ಪ್ರಕಾಶದಂತೆ ಹೊಳೆಯುತ್ತಿದ್ದವು. ಆಗ ರಾಜಪರಿವಾರ ಆ ಕಾಡಿನಲ್ಲಿ ವಾಯುವಿಹಾರಕ್ಕೆ ಬಂದಿದ್ದರು. ರಾಜನ ಮಗಳು ರಾಜಕುಮಾರಿ ಕುತೂಹಲದಿಂದ ಹೊಳೆಯುವ ಕಣ್ಣಿನಲ್ಲಿ ಬೆರಳು ಹಾಕಿದಾಗ ಚವನ ಋಷಿಗಳ ಕಣ್ಣುಗಳು ದೃಷ್ಟಿ ಕಡಿಮೆಯಾದಾಗ ಆಗ ರಾಜಕುಮಾರಿ ಪಿತಾ ಮಹಾರಾಜ ಚವನ ಋಷಿಗಳ ಸೇವೆ ಮಾಡಲಿಕ್ಕೆ ಆಜ್ಞೆ ಮಾಡಿದನು. ಆಗ ಚವನ ಋಷಿಗಳು ಪ್ರಸನ್ನರಾಗಿ ರಾಜರಿಗೆ ಆಶೀರ್ವದಿಸಿದರು. ಅಶ್ವಿನಿ ಕುಮಾರರು ಇಂದ್ರನಿಂದ ಯಜ್ಞಫಲ ಪಡೆಯುವುದಕ್ಕೆ ಚವನ ಋಷಿಗಳ ಸೇವಾ ಮಾಡಿ ಅವರ ಆಶೀರ್ವಾದ ಪಡೆದು ಇಂದ್ರನಲ್ಲಿ ಹೋದಾಗ ಇಂದ್ರನೂ ಕೂಡ ಅಶ್ವಿನಿ ಕುಮಾರರಿಗೆ ಯಜ್ಞಫಲಗಳನ್ನು ಕೊಟ್ಟನು ಎಂಬುದು ಇತಿಹಾಸವಿದೆ. ಹೀಗೆ ಅನೇಕ ದಿವ್ಯ ಲೀಲೆಗಳು ನರ್ಮದಾ ಮಾತೆಯ ಮಡಿಲಲ್ಲಿ ನಡೆಯುತ್ತವೆ. ಒಮ್ಮೆ ಋಷಿ ಮಾರ್ಕಂಡೇಯ ಮುನಿಗಳು ತಮ್ಮ ಸಾಧನಾ ಬಲದಿಂದ ಶಿವನನ್ನು ಸಾಕ್ಷಾತ್ಕರಿಸಿಕೊಂಡು ನರ್ಮದಾ ಪರಿಕ್ರಮ ಮಾಡಿ ತಮ್ಮ ಅನೇಕ ದಿವ್ಯ ಲೀಲೆಗಳನ್ನು ಈ ಕ್ಷೇತ್ರದಲ್ಲಿ ಮಾಡಿ ಅಮರರಾಗಿದ್ದಾರೆ. ಹೀಗೆ ನರ್ಮದಾ ಮತ್ತು ಓಂಕಾರೇಶ್ವರ ಜ್ಯೋತಿರ್ಲಿಂಗದ ಮಹಿಮೆ ವರ್ಣನಾತೀತವಾಗಿದೆ. ಇಂದಿನ ವಿಷಯ ಸಮಾಪ್ತ.
तरङ्गभङ्गरञ्जितं द्विषत्सु पापतापजातकारिवारिसंयुतं कालभूतभीतिहारि वर्मदे त्वदीयपादपङ्कजं नमामि देवि नर्मदे। त्वदम्बुलीनदीनमीनदिव्यसम्प्रदायकं कलौ मलौघभारहारि सर्वतीर्थनायकं सुमत्स्यकच्चनक्रचक्रचक्रवाकशर्मदे त्वदीयपादपङ्कजं नमामि देवि नर्मदे। महागभीरनीरपूरपापधूतभूतलं ध्वनत्समस्तपातकारिदारितापदाचलं जगल्लये महाभये मृकण्डुसूनुहर्म्यदे त्वदीयपादपङ्कजं नमामि देवि नर्मदे। गतं तदैव मे भयं त्वदम्बुवीक्षितं यदा मृकण्डुसूनुशौनकासुरारिसेवि सर्वदा। पुनर्भवाब्धिजन्मजं भवाब्धिदुःखवर्मदे त्वदीयपादपङ्कजं नमामि देवि नर्मदे। अलक्षलक्षकिन्नरामरासुरादिपूजितं सुलक्षनीरतीरधीरपक्षिलक्षकूजितं वसिष्ठशिष्टपिप्पलादकर्दमादिशर्मदे त्वदीयपादपङ्कजं नमामि देवि नर्मदे। सनत्कुमारनाचिकेतकश्यपात्रिषट्पदै दितं स्वकीयमानसेषु नारदादिषट्पदै रवीन्दुरन्ति देवदेवराजकर्म शर्मदे त्वदीयपादपङ्कजं नमामि देवि नर्मदे। अलक्षलक्षलक्षपापलक्षसारसायुधं ततस्तु जीवजन्तुतन्तुभुक्तिमुक्तिदायकं विरञ्चि विष्णुशङ्कर स्वकीयधाम वर्मदे त्वदीयपादपङ्कजं नमामि देवि नर्मदे। अहो मृतं स्वनं श्रुतं महेशकेशजातटे किरातसूतवाडवेषु पण्डिते शठे नटे दुरन्तपापतापहारि सर्वजन्तुशर्मदे त्वदीयपादपङ्कजं नमामि देवि नर्मदे। इदं तु नर्मदाष्टकं त्रिकालमेव ये सदा पठन्ति ते निरन्तरं न यान्ति दुर्गतिं कदा। सुलभ्यदेहदुर्लभं महेशधाम गौरवं पुनर्भवान पङ्कजं नमामि देवि नर्मदे। त्वदीयपादपङ्कजं नमामि मात नर्मदे, मात नर्मदे हर।